ನೀವು ನಲವತ್ತು ಪರ್ಸೆಂಟ್ ಇಲ್ಲದೆ ಐವತ್ತು ಪರ್ಸೆಂಟ್ ಕೇಳಿ ನಂದೇನ್ ತಪ್ಪು. ನಿಮ್ಮ ಪರವಾಗಿದ್ದೇನೆ, ಪರವಾಗಿ ಪಾಸಿಟಿವ್ ಆಗಿದ್ದೇನೆ. ಕೇಂದ್ರ ಸರ್ಕಾರ ಇವತ್ತಿನವರೆಗೆ ಇದ್ರ ಬಗ್ಗೆ ತೀರ್ಮಾನ ಮಾಡಿಲ್ಲ. ಇದು ಕೇಂದ್ರ ಸರ್ಕಾರ ಮಾಡುತ್ತೆ, ನಾನಲ್ಲ.
ನಮ್ಮ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ನಿಮ್ಮ ಪರವಾಗಿದ್ದೇನೆ, ಪರವಾಗಿ ಸರ್ಕಾರಿ ನೌಕರರು ಒಟ್ಟಾಗಿರ್ಬೇಕು. ನಿಮಗೆ ನ್ಯಾಯಯುತ ಬೇಡಿಕೆಗಳನ್ನು ಈಡೇರ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಾನು ಸರ್ಕಾರಿ ನೌಕರರ ಆರನೇ ವೇತನ ಆಯೋಗ, ಅದಕ್ಕೆ ಮೂವತ್ತು percent basic pay fitment fitment ಮೂವತ್ತು ಪರ್ಸೆಂಟ್ ಮಾಡಿ ಹತ್ತು ಸಾವಿರದ ಐನೂರು ಕೋಟಿ ರೂಪಾಯಿಗಳನ್ನ ಹೆಚ್ಚುವರಿಯಾಗಿ ಮಾಡ್ತಕ್ಕಂಥದ್ದನ್ನ ಮಾಡಿದೆ. ಹೌದಲ್ಲ? ಮೂವತ್ತು ಪರ್ಸೆಂಟ್ ಯಾವಾಗ ಆಗಿತ್ತ? ಇಪ್ಪತ್ತೆರಡೇ ಹೈಯೆಸ್ಟ್ ಇತ್ತು. ಈಗ ಏಳನೇ ಆರನೇ ವೇತನ ಆಯೋಗದಲ್ಲಿ ಈಗ ಏ ಪ್ಲೀಸ್, ನೀವು ನಲವತ್ತು ಪರ್ಸೆಂಟ್ ಇಲ್ಲದೆ ಐವತ್ತು ಪರ್ಸೆಂಟ್ ಕೇಳಿ ನಂದೇನ್ ತಪ್ಪು. ಮೂವತ್ತು ಪರ್ಸೆಂಟ್ ಕೊಟ್ಟಿದ್ದೀವಿ. ಈಗ ಯೋ ಇಂಟ್ರೀಮ್ ರಿಪೋರ್ಟ್, ಇಂಟ್ರೀಮ್ ತೀರ್ಮಾನ ನಿಮಗೆ ಹದಿನೇಳು ಪರ್ಸೆಂಟ್ ಕೊಡೋದು ಅಂತ ತೀರ್ಮಾನ ಆಗಿದೆ. ಹಿಂದಿನ ಸರ್ಕಾರದಲ್ಲಿ ಹಿಂದಿನ ಸರ್ಕಾರದಲ್ಲಿ ಹದಿನೇಳು ಪರ್ಸೆಂಟ್ ಅಂತ ತೀರ್ಮಾನ ಆಗಿದೆ ಅಲ್ವಾ? ಇದಕ್ಕೆ ನಾನು ಸುಧಾಕರ್ ರಾವ್ ಏಳನೇ ವೇತನ ಆಯೋಗದ ಅಧ್ಯಕ್ಷರು, ವೇತನ ಆಯೋಗದ ಅಧ್ಯಕ್ಷರು ಅವರು ನಮಗೆ ಇನ್ನು ಸ್ವಲ್ಪ ಟೈಮ್ ಬೇಕು ಅಂತ ಕೇಳಿದ್ರು. ಅವರೇ ಕೇಳಿದ್ದು ಅವರೇ ಕೇಳಿದ್ದು ಮಾರ್ಚ್ ಹದಿನೈದರವರೆಗೆ ಟೈಮ್ ಕೊಟ್ಟಿದ್ದೀವಿ. ನಾನು ಕೆಲವು ದಿನಗಳ ಹಿಂದೆ ಮಾತಾಡಿದೆ ಅವರು ಸುಧಾಕರ್ ರಾವ್ ಜೊತೆ, ಮೀಟಿಂಗ್ ಮಾತಾಡಿದೆ. ಆದಷ್ಟು ಜಾಗ್ರತೆ ಕೊಟ್ಬಿಡ್ರಿ ಅಂತ ಹೇಳಿದ್ದೀನಿ ನಾನು. ನೀವು ಆದಷ್ಟು ಜಾಗ್ರತೆ, ಯಾಕಂದ್ರೆ ಕೋಡ್ ಆಫ್ ಕಾಂಡಕ್ಟ್ ಬರೋ ಸಾಧ್ಯತೆ ಇದೆ, ಕೊಟ್ಬಿಡ್ರಿ ಅಂತ ಹೇಳಿದ್ರು. ಕೊಟ್ಟಿರಿ ಅಂತ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಆದಷ್ಟು ಜಾಗ್ರತೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಯಾಕಂತಂದ್ರೆ ಅಂತಿಮ ವರದಿ ಬರಲೇಬೇಕು, ನಿಮಗೂ ಗೊತ್ತಿದೆ. ಹೇಳಿದ್ದೀನಿ, ನಾನೇ ಹೇಳಿದ್ದೀನಪ್ಪ ತಮ್ಮ.
ಏ ಕೇಳ್ರಿ, ನಾನು ನಿಮ್ಮ ಪರವಾಗಿದ್ದೇನೆ. ಕೇಳಪ್ಪ, ನೀವೆಲ್ಲ ವಿದ್ಯಾವಂತರು, ಈ ಸಮಾಜ ವಿದ್ಯಾವಂತರಲ್ವಾ, ಎಲ್ಲ ಗೊತ್ತಿದೆಯಲ್ಲ ನಿಮಗೆ. ಈಗ ನಿಮಗೆ ತಿಳಿಸ್ಬಿಡ್ತೀನಿ, ಐದು ಗ್ಯಾರಂಟಿಗಳನ್ನ ನಾವು ಘೋಷಣೆ ಮಾಡಿದ್ವು ಚುನಾವಣಾ ಪೂರ್ವದಲ್ಲಿ. ಏ ಕೇಳ್ರಿ, ನೀವಿದ್ದೇನೆ ನಾವು ಮಾಡಕ್ಕಾಗ್ದಿದ್ರೆ ನೀವು ಇರ್ಬೇಕು. ಆ ಜಾರಿ ಮಾಡೋರು ಯಾರು? ನೀವೇ ಅಲ್ವಾ? ಮತ್ತೆ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ. ಈ ವರ್ಷ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ವರ್ಷ ಅವಕ್ಕೆ ಐದು ಗ್ಯಾರಂಟಿಗಳಿಗೆ ತೆಗೆತಕ್ಕಂತ ಹಣ ಮೂವತ್ತಾರು ಸಾವಿರ ಕೋಟಿ. ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಆ ಐದು ಗ್ಯಾರಂಟಿಗಳಿಗೆ ತೆಗೆತಕ್ಕಂತ ಹಣ ಐವತ್ತೆರಡು ಸಾವಿರ ಕೋಟಿ. ಮೊನ್ನೆ ಬಜೆಟ್ ಮಂಡಿಸಿದ್ದೀನಿ, ಐವತ್ತೆರಡು ಸಾವಿರದ ಒಂಬೈ ಒಂಬತ್ತು ಕೋಟಿ ರೂಪಾಯಿಗಳನ್ನು ಇಟ್ಟಿದ್ದೇನೆ. ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ರೂಪಾಯಿಗಳು, ಅದಕ್ಕಿಂತ ಹೆಚ್ಚಾಗ್ಬೋದು. ನನ್ನ ಪ್ರಕಾರ ಐವತ್ತಾರು ಸಾವಿರ ಕೋಟಿ ಆಗ್ಬೋದು ಅಂತ ಲೆಕ್ಕ ಇದೆ. ಐವತ್ತಾರು ಸಾವಿರ ಕೋಟಿ. ಇಷ್ಟೆಲ್ಲ ಆರ್ಥಿಕ ಹೊರೆಯಾದರೂ ಕೂಡ ನಿಮ್ಮ ಪರವಾಗಿ ಏನು ವರದಿ ಬರ್ತದೆ ಅದನ್ನ ಪಾಸಿಟಿವ್ ಆಗಿ ತೀರ್ಮಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಪಾಸಿಟಿವ್ ಆಗಿ. ಈಗ ಇಲ್ಲೇ ಹೇಳಕ್ಕಾಗಲ್ಲ, ವರದಿ ಬಂದ್ಮೇಲೆ ಬೇಗ ನಾ ಇನ್ನೊಂದ್ಸಾರಿ ಸುಧಾಕರ್ ರಾವ್ ಜೊತೆ ಮಾತಾಡ್ತೀನಿ, ಬೇಗ ವರದಿ ತರಿಸ್ಕೊಂಡು ತೀರ್ಮಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ನಿಮ್ ಪರವಾಗಿ ಪಾಸಿಟಿವ್ ಆಗಿ ಇದ್ದೇನೆ. ಇದಕ್ಕೂ ಸಮಾಧಾನ ಇಲ್ಲ, ನಾ ಏನ್ ಹೇಳೋದು? ಆಯ್ತಪ್ಪ, ಒಂದು ವರದಿ ಬರ್ಬೇಕಲ್ಲ, ಈಗ ಹೇಳ್ಬೇಕು ಅಂತ ಹೇಳೋದು. ಯಾವಾಗಲೂ ಯಾವಾಗ ಕೇಳಿ ತಿಳ್ಕೊಳ್ಳಿ. ಈಗ ಡಿ ಎ ಕೊಡ್ತೀವಿ, ಯಾವಾಗ ಇಟ್ಕೊಂಡಿದ್ದೀನಿ ಡಿ ಎನ? ಹಾ ಇಟ್ಕೊಂಡಿದ್ದೀನಿ ಅಂದ್ರೆ ಡಿ ಎ ಬಂದ ತಕ್ಷಣ ಕೊಟ್ಬಿಡ್ತೀನಿ. ಕೇಂದ್ರ ಸರ್ಕಾರ ಏನ್ ತೀರ್ಮಾನ ಮಾಡ್ತದೆ ನೆಕ್ಸ್ಟ್ ಡೇನೆ ಕೊಟ್ಬಿಡ್ತೀನಿ. ಯಾವತ್ತೂ ಕೂಡ ನಾನು ಮುಖ್ಯಮಂತ್ರಿಯಾಗಿ, ಹಣಕಾಸಿನ ಮಂತ್ರಿಯಾಗಿ ಡಿ ಎ ಹಿಡಿದಿರ್ತಕ್ಕಂಥ ಕೆಲಸವನ್ನ ಮಾಡಿಲ್ಲ. ಶಶಿಗೌಡ ಏನಪ್ಪ ಭೈರಪ್ಪ ಹಾ ಮಾಡಿದ್ದೀನ ಇಲ್ಲ? ಮತ್ತೆ ಅದರಿಂದ ನಾನು ನೀವು ಯಾರು ಕೂಡ ಸಂಶಯ ಪಡಬೇಕಾದಂತ ಅಗತ್ಯ ಇಲ್ಲ.
ಸಂಶಯ ಪಡಬೇಕಾದಂತ ಅಗತ್ಯ ಇಲ್ಲ. ಜೊತೆಗೆ ಈ ಒ ಪಿ ಎಸ್ ಮತ್ತು ಎನ್ ಪಿ ಎಸ್ ಅಂತ ಇದೆ. ಹೇಳ್ರಿ, ನನ್ಗೆಲ್ಲ ಗೊತ್ತಿದೆ, ಸುಮ್ಮನೆ ಯಾಕೆ ಇದು ಮಾಡ್ತೀರಿ? ನಾವು ಅಡಿಷನಲ್ ಚೀಫ್ ಸೆಕ್ರೆಟರಿ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿದ್ವಿ. ಅವರು ಇನ್ನೂ ಕೂಡ ವರದಿ ಕೊಟ್ಟಿಲ್ಲ. ಆ ವರದಿ ಆದ್ಮೇಲೆ ಒಂದು ನಿಮ್ಮ ಎಲ್ಲ ಸರ್ಕಾರಿ ನೌಕರರೆಲ್ಲ ಕರೆದು ಮಾತಾಡ್ತೀನಿ. ಕರೆದು ಮಾತಾಡಿ ಒಂದು ಯೋಗ್ಯ ತೀರ್ಮಾನವನ್ನು ಮಾಡ್ತಕ್ಕಂಥದ್ದನ್ನ ಮಾಡ್ತೇನೆ. ಯಾಕಂತಂದ್ರೆ ಇದು ಎರಡ್ ಸಾವಿರದ ಆರರಲ್ಲಿ ಜಾರಿಗೆ ಬಂದದ್ದು, ಎನ್ ಪಿ ಎಸ್ ಜಾರಿಗೆ ಬಂದದ್ದು ಎರಡ್ ಸಾವಿರದ ಆರು. ಕೇಂದ್ರ ಸರ್ಕಾರ ಇವತ್ತಿನವರೆಗೆ ಇದ್ರ ಬಗ್ಗೆ ತೀರ್ಮಾನ ಮಾಡಿಲ್ಲ. ಇದು ಕೇಂದ್ರ ಸರ್ಕಾರ ಮಾಡುತ್ತೆ, ನಾನಲ್ಲ. ನೀವು ಇದನ್ನ ಅರ್ಥ ಮಾಡ್ಕೊತೀರಿ ಅಂತಕ್ಕಂಥದ್ದು ನನ್ನ ಭಾವನೆ. ಎನ್ ಪಿ ಎಸ್ ಅನ್ನ ಮಾಡೋಕ್ಕೂ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಆರನೇ ಇಸ್ವಿನಲ್ಲಿ, ಎರಡ್ ಸಾವಿರದ ಆರರಲ್ಲಿ ಕೇಂದ್ರ ಸರ್ಕಾರ. ಈಗ ಹಿಮಾಚಲ ಹಿಮಾಲಯ ಹಿಮಾಚಲ ಪ್ರದೇಶ, ರಾಜಸ್ಥಾನ್, ಛತ್ತೀಸ್ಗಢ, ಜಾರ್ಖಂಡ್ ಈ ರಾಜ್ಯಗಳು ಮಾಡಿದ್ದಾರೆ ಅಂತ ಹೇಳ್ತಾರೆ. ಆಯ್ತಪ್ಪ, ಅವೆಲ್ಲ ತರಿಸುವ ಬಂದು ತರಿಸ್ಕೊತಾ ಇದ್ದೀನಿ. ಕೂತ್ಕೊಂಡು ನಿಮ್ ಜೊತೆನಲ್ಲಿ ಮಾತಾಡೋಣ, ಸರ್ಕಾರಿ ನೌಕರರ ಸಂಘದವ್ರ ಜೊತೆ ಕೂತ್ಕೊಂಡು ಮಾತಾಡೋಣ. ಇನ್ನೊಂದು ಸಂಘಟನೆ ಇದೆ, ಆ ಸಂಘಟನೆ ನಿಮ್ ಜೊತೆಯಲ್ಲಿ ಎನ್ ಜಿ ಒ ಕೂಡ ಮಾತಾಡೋಣ. ಏನು ಚರ್ಚೆ ಮಾಡಿ, ನಿಮ್ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡೋಣ. ಆ? ಅದೇ ತೀರ್ಮಾನ ತೀರ್ಮಾನ ಮಾಡೋಣ.
ಭರವಸೆಯ ನುಡಿಗಳಿಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ ಅವರಿಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀವಿ.